ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಬೇವು ಬೆಲ್ಲದ ಹಬ್ಬ ಯುಗಾದಿ. ಹೊಸ ವರುಷಕ್ಕೆ ಹೊಸತನ ತರುವುದು ಯುಗಾದಿ.
KGF ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಒಳ್ಳೆಯ ಆರೋಗ್ಯ ಭಾಗ್ಯಗಳನ್ನು ಕೊಡಲಿ ಅಂತ ನಾನು ದೇವರಲ್ಲಿ ಆಶಿಸುತ್ತೇನೆ. ಈಗ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಬಗ್ಗೆ ಕೇಳ್ತಾ ಇದ್ದಾರೆ, ಕೆಲವು ಗೊಂದಲಗಳಿದೆ, ರಿಜೆಕ್ಷನ್ಸ್ ಆಗ್ತಾಯಿದೆ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಕರೆಕ್ಟ್ ಅದು. ಯಾಕೆ ಅಂತಂದರೆ ಕರೆಕ್ಟಾಗಿ ಡಾಕ್ಯುಮೆಂಟ್ಸು ಕೊಡಲಿಲ್ಲ ಅಂತಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ಸು ಕೊಡಲಿಕ್ಕೆ ಬರೋದಿಲ್ಲ. ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಕೊಡಲಿಕ್ಕೆ ಸರ್ಕಾರದಿಂದ ಮಾನದಂಡಗಳಿದೆ, ಕ್ಯಾಸ್ಟ್ ಆಗಲಿ ಇನ್ಕಮ್ ಆಗಲಿ ಕೊಡಲಿಕ್ಕೆ. ನಾವು ಈಗ SC caste certificates ಕೊಡೋ ಟೈಮಲ್ಲೂ ತಂದೆ ಜಾತಿ ದಾಖಲೆನೂ ಕೇಳ್ತೀವಿ, ಮತ್ತು ಯಾರಿಗೆ ಅಪ್ಲೈ ಮಾಡಿದಾರೋ ಅವ್ರ ಜಾತಿ ದಾಖಲೆನೂ ಕೇಳ್ತೇವೆ. ಅದು ಕೊಡಲಿಲ್ಲ ಅಂತಂದ ಪಕ್ಷದಲ್ಲಿ ಸ್ಕೂಲ್ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡ್ತೀವಿ. ಮತ್ತು ಕೆಲವರು ಹಳೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಕೊಂಡಿಲ್ಲ ಅಂದರೆ ಗ್ರಾಮದಲ್ಲಿ ಹೋಗಿ ನಮ್ಮ ಕನ್ಸರ್ನ್ಡ್ ವಿಲೇಜ್ ಅಕೌಂಟೆಂಟ್ ಮುಖಾಂತರ ನಾವು ಮಹಜರ್ಗಳನ್ನು ಮಾಡಿಸ್ತೇವೆ. ಯಾಕೆ ಅಂತಂದರೆ ಒಂದು ಜಾತಿ ಅಂತ ಫಸ್ಟು ತಹಶೀಲ್ದಾರ್ ಕೊಟ್ಟ ಮೇಲೆ ಅದು ಪರ್ಮನೆಂಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗೋದ್ರಿಂದ ನಾವು ಕೊಡೋವಾಗಲೇ ಅದನ್ನೆಲ್ಲ ವೆರಿಫೈ ಮಾಡಿನೇ ಕೊಡಬೇಕಾಗುತ್ತೆ. ಇಲ್ಲ ಅಂದ ಪಕ್ಷದಲ್ಲಿ ಯಾರಾದರೂ ಇವ್ರು ಇಂಥ ಜಾತಿಗೆ ಸೇರಿಲ್ಲ ಅಂತ ಯಾವುದೋ ಒಂದು ಅವರು ಸ್ಕೂಲಿಗೆ ಸೀಟ್ಸ್ಗೆ MBBS seats ಆಗ್ಬೋದು, ಇನ್ನೊಂದರಲ್ಲಿ ಯಾವುದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅವರು ಹೋದಾಗ ಮತ್ತು ಕೆಲಸಗಳಿಗೆ ಅಂತ ಜಾಬ್ಗಳಿಗೆ ಅದನ್ನು ಅಪ್ಲೈ ಮಾಡಿದಾಗ ಸೊ ಆ ಕ್ಯಾಸ್ಟಲ್ಲ ಅಂತ ಅವರು ಗೊತ್ತಾದಾಗ ಯಾರು ಸಂಬಂಧಪಟ್ಟ ತಹಶೀಲ್ದಾರ್ ಆಗ್ಬೋದು, ಗ್ರಾಮಾಡಳಿತಾಧಿಕಾರಿ ಆಗ್ಬೋದು, ಅಥವಾ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗ್ಬೋದು, ಯಾರು ಅದನ್ನು ಕೊಟ್ಟಿರ್ತಾರೋ ತಪ್ಪು ಮಾಹಿತಿ ಕೊಟ್ಟು ಅವ್ರಿಗೂ ಪನಿಷ್ಮೆಂಟ್ ಆಗುತ್ತೆ. ಕೊಟ್ಟಿರೋ ಅಧಿಕಾರಿಗಳಿಗೂ ಅವ್ರ ಮೇಲೆ FIR book ಆಗೋದ್ರಿಂದ ಸೊ ನಾವು ಅದನ್ನು ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಕೊಡಬೇಕಂದಾಗ ಖಂಡಿತ ಕೂಲಂಕುಷವಾಗಿ ದಾಖಲೆಗಳನ್ನು ಪರಿಶೀಲನೆ ಮಾಡಿಕೊಂಡೇ ಕೊಡಬೇಕು ಅಂತ ನಮ್ಮ ಗೈಡ್ಲೈನ್ಸ್ ಇದೆ. ಮೋರವ್ರು ಕೊಡಬೇಕಾಗಿರೋದು ಅದೇ ಥರನೇ. ಆ ನಿಟ್ಟಿನಲ್ಲಿ ಇಲ್ಲಿ ಸ್ವಲ್ಪ ಕ್ಯಾಸ್ಟ್ ಸರ್ಟಿಫಿಕೇಟ್ಸು ನಾವು ಇಶ್ಯೂ ಮಾಡೋವಾಗ ತುಂಬಾ ಖಂಡಿತವಾಗ್ಲೂ ಬೋಗಸ್ TCಗಳನ್ನು ಬರ್ತಾ ಇದೆ. ಏನು ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಆಲ್ರೆಡಿ ಬೇರೆಯವ್ರಿಗೆ ಕೊಟ್ಟಿದ್ದರಲ್ಲಿ ಹಾಡಿ ನಂಬರ್ಸಲ್ಲಿ ಅವ್ರ ಹೆಸರು ತೆಗೆದುಬಿಟ್ಟು ಇನ್ನೊಬ್ಬರು ಬೇರೆ ಹೆಸರುಗಳು ಹಾಕ್ಬಿಟ್ಟು ಬರ್ತಾ ಇದೆ. ಸೊ ಅಂಥ ಟೈಮಲ್ಲಿ ನಾವು ಪರಿಶೀಲನೆ ಮಾಡಿ ಅದನ್ನು ರಿಜೆಕ್ಷನ್ ಮಾಡ್ತಾಯಿದ್ವಿ, ಮಾಡಲೇಬೇಕು ಅದನ್ನು. ಯಾಕಂತಂದರೆ ಬೇರೆ ಆ ಕಮ್ಯುನಿಟಿಲಿರೋರಿಗೆ ಯಾರಿಗೂ ಆ ಸೌಲಭ್ಯಗಳಿಂದ ಅವರು ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ, ಮತ್ತು ನಾವು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡುವಾಗ ಅಧಿಕಾರಿಗಳಾದ ನಮಗೆ ಒಂದು ಮಾನದಂಡಗಳಿರುತ್ತೆ, ಅದನ್ನು ಪರಿಶೀಲನೆ ಮಾಡಿನೇ ನಾವು ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಬೋಗಸ್ ಯಾರು ಕೊಡ್ತಾರೋ, ತಪ್ಪು ಮಾಹಿತಿ ಯಾರು ಕೊಡ್ತಾರೋ ಅವ್ರದ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ಸು ರಿಜೆಕ್ಷನ್ ಆಗ್ತಾ ಇರೋದು ನಿಜ ಸಂಗತಿ ಆಗಿರುತ್ತೆ. ಮತ್ತು ಈಗ ಆದಾಯ ಪ್ರಮಾಣ ಪತ್ರ ಏನಾಗುತ್ತೆ, ಕುಟುಂಬದ ಆದಾಯ ನಾವು ತಗೋತೀವಿ. ನಾವು ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕಂದಾಗ ಕುಟುಂಬದ ಆದಾಯ ತಗೋತೀವಿ. ಆ ಟೈಮಲ್ಲಿ ಏನಾಗುತ್ತೆ, ನಮಗೆ ಗೌರ್ಮೆಂಟ್ ಸರ್ಕ್ಯುಲರ್ ಇದೆ ಏನಂತಂದರೆ 8 ಲಕ್ಷದ ಮೇಲೆ ಕುಟುಂಬದ ವಾರ್ಷಿಕ ವರಮಾನ ಇದ್ದಲ್ಲಿ ಅವ್ರಿಗೆ ನಾವು ನಿಗದಿತ ಪ್ರಮಾಣ ಪತ್ರದಲ್ಲಿ ಆದಾಯ ಪ್ರಮಾಣ ಪತ್ರವನ್ನು ಕೊಡಲು ಬರೋದಿಲ್ಲ. 8 ಲಕ್ಷದ ಒಳಗಡೆ ಇದ್ದರೆ ಖಂಡಿತ ನಾವು ಕೊಡ್ತೇವೆ ಅದನ್ನು. 8 ಲ್ಯಾಕ್ಸ್ ಮೇಲೆ ಇದ್ದು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಅವ್ರಿಗೆ ಬರೋದಿಲ್ಲ. ಯಾಕಂದರೆ ಅವ್ರು ಯಾವುದೇ ಒಂದು ಕೆಲಸಗಳಿಗೆ ಆಗಲಿ ಸೀಟ್ಗಳಿಗೆ ಆಗಲಿ ಹೋದಾಗ ಸ್ಕೂಲ್ ಸೀಟ್ಸ್ಗೆ ಸೊ ಜನರಲಲ್ಲೇ ಅವರು ಫೈಟ್ ಮಾಡಬೇಕಾಗುತ್ತೆ. 8 ಲ್ಯಾಕ್ಸ್ ಮೇಲೆ ಇದ್ದರೆ ಖಂಡಿತ caste and income certificate reject ಆಗ್ತಾಯಿದೆ. ಸೊ ಮತ್ತು ಈಗ ನಾವು NK ಫೈನಲ್ಲಿ ಕೊಡುವಾಗ ನಮಗೆ ಬೇರೆ ರೀಸನ್ಸ್ನ ಟೈಪ್ ಮಾಡಲಿಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ 8 ಲ್ಯಾಕ್ಸ್ ಮೇಲೆ ಇನ್ಕಮ್ಗೆ ಹಾಕಿದವ್ರದ್ದು ಕ್ಯಾಸ್ಟ್ ಸರ್ಟಿಫಿಕೇಟು ರಿಜೆಕ್ಟ್ ಆಗ್ತಾ ಇರೋದು ನಿಜ. ಇದನ್ನು ನಾವು ಸರ್ಕಾರದ ಗಮನಕ್ಕೂ ತಂದಿದ್ದೇವೆ. ನಮಗೊಂದು ಎಡಿಟ್ ಆಪ್ಷನ್ ಕೊಟ್ಟರೆ ಏನಕ್ಕೋಸ್ಕರ ನಾವು ಈಗ ಏನು ಅದರಲ್ಲಿ ರಿಜೆಕ್ಷನ್ಸ್ಗೆ ನಾವು ಟಿಕ್ ಮಾಡೋ ಆಪ್ಷನ್ಸ್ ಇದೆಯೋ ಅದನ್ನು ಬಿಟ್ಟು ಎಡಿಟ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಲ್ಲಿ ನಾವು ಅದು ಯಾವುದಕ್ಕೆ ರಿಜೆಕ್ಟ್ ಮಾಡಿದ್ವೋ ಅದನ್ನು ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಜನಗಳು ಅಷ್ಟೇ, ದಯವಿಟ್ಟು ಯಾರು ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಆಗಲಿ ಅಥವಾ ಪೆನ್ಷನ್ಸ್ಗಾಗಲಿ ಯಾರು ಚೆಕ್ ಲಿಸ್ಟ್ ರೈಸ್ ಮಾಡಲಿಕ್ಕೆ ನೀವು ಬರ್ತಿರೋ, ದಯವಿಟ್ಟು ಮಧ್ಯವರ್ತಿಗಳ ಮುಖಾಂತರ ಬರದೆ ನೀವು ಡೈರೆಕ್ಟು ನಮ್ಮ ನಾಡು ಕಚೇರಿಗಳು ಮೂರು, ಎಲ್ಲ ಹೋಬಳಿಗೆ, 3 ಹೋಬಳಿಗಳಲ್ಲೂ ನಾಡು ಕಚೇರಿಗಳಿದೆ.
ಮೇಡಮ್,
ನಮ್ಮ ಆಪ್ರೇಟರ್ಸ್ ಇರ್ತಾರೆ. ಆಪ್ರೇಟರ್ಸ್ ಹತ್ರ ನೀವು ಬಂದು ಅದಕ್ಕೇನು ಸಂಬಂಧಪಟ್ಟ ದಾಖಲೆಗಳು ಬೇಕು ಅಂತ ನಾವು ನಾಡು ಕಚೇರಿ ಮುಂದೆನೇ ಡಿಸ್ಪ್ಲೇ ಮಾಡಿದ್ದೀವಿ. ಆ ದಾಖಲೆಗಳನ್ನು ಕೊಟ್ಟು ಅವರು ಚೆಕ್ ಲಿಸ್ಟ್ ರೈಸ್ ಮಾಡಿ ಏನು ಸರ್ಕಾರ ನಿಗದಿಪಡಿಸಿದೆಯೋ ಅಷ್ಟು ಫೀಸ್ ಮಾತ್ರ ಕೊಟ್ಬಿಟ್ಟೆ ಅದನ್ನು ಮಾಡಿ. ಯಾವುದೇ ಮಧ್ಯವರ್ತಿಗಳ ಮುಖಾಂತರ ಬರಬೇಡಿ. ಖಂಡಿತ 2 ಡೇಸಲ್ಲಿ ಅವ್ರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗ್ಬೋದು, ಪೆನ್ಷನ್ ಸರ್ಟಿಫಿಕೇಟ್ ಆಗ್ಬೋದು, ಅವರ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ನಾವು ಈಗ ಫಸ್ಟ್ ಥರ ನಾವು 21 ದಿನ 40 ದಿನ ಯಾವುದೂ ತೊಗೊತಾ ಇಲ್ಲ. 2 ಡೇಸ್ ಮೇಲೆ ಯಾವ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ ಪೆನ್ಷನ್ಸ್ ಆಗಲಿ ಉಳ್ಕೊತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಸಕಾಲದ ನಾವು AGSKಯಲ್ಲಿ ಸ್ಟೇಟಲ್ಲಿ ಪ್ರಥಮ ಇದೆ ನಮ್ಮ ಜಿಲ್ಲೆ. ಆ ನಿಟ್ಟಿನಲ್ಲಿ ನಾವು ಒಂದಿನ 2 ದಿನದಲ್ಲೇ ಮಾಡ್ತಾ ಇರೋದ್ರಿಂದ ಮಧ್ಯವರ್ತಿಗಳ ಮುಖಾಂತರ ಯಾರೂ ಹೋಗದೆ ಯಾರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಾರ್ವಜನಿಕರಿಗೆ ಬೇಕಾಗ್ತಾಯಿದೆ ಪೆನ್ಷನ್ ಕ್ಯಾಸ್ಟು, ಡೈರೆಕ್ಟಾಗಿ ನಮ್ಮ ತಾಲೂಕು ಕಚೇರಿಗೇ ಭೇಟಿ ಕೊಡಿ, ಇಲ್ಲ ನಾಡು ಕಚೇರಿಗಳಿಗೆ ಭೇಟಿ ಕೊಟ್ಟು ಮಾಡಿಸ್ಕೋಬೇಕಂತ ನಾನು ಇದನ್ನು ವಿನಂತಿಸಿಕೊಳ್ತಿದ್ದೇನೆ. ತಂದೆ ತಾಯಿ ಅವರ ಜೊತೇಲಿ ಹುಟ್ಟಿರ್ತಾರೆ, ತಂದೆ ಜಾತಿಯಲ್ಲಿ ತಂದೆ ಅಣ್ಣ ತಮ್ಮಂದಿರು ಇರ್ತಾರೆ, ಅವ್ರದ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದಲ್ಲಿ ಅದನ್ನು ಕೊಟ್ಬಿಟ್ಟು ಒಂದು ವಂಶವೃಕ್ಷ ಹಾಕಿದ್ರೆ ನಾವು ಕೊಡ್ತಾ ಇದ್ದೇವೆ ಅದನ್ನು.
ಇಲ್ಲ ತಹಶೀಲ್ದಾರ್
ಮತ್ತು ತುಂಬ ಏಜ್ ಆಗಿರೋರು ಯಾರಾದರೂ ಇದ್ದಲ್ಲಿ ಅವ್ರದ್ದು ಯಾರ್ದಾದ್ರೂ ಒಬ್ರದ್ದು ಹಾಕಿದ್ರು ಮಹಜರ್ ಮಾಡಿಕೊಂಡು ಕೊಡ್ತಾ ಇದ್ದೇವೆ. ಬಟ್ ಯಾವುದೂ ಕ್ಯಾಸ್ಟೇ ಇಲ್ಲದೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಇಂಥ ಕ್ಯಾಸ್ಟೇ ಕೊಡು ಅಂತಂದಾಗ ಅದು ನಮಗೆ ಅದು ಅಫಿಡವಿಟ್ ಬೇಸ್ ಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಬೇಕಂತ ಯಾವ ಗೈಡ್ಲೈನ್ಸೂ ಇಲ್ಲ.
ಹಿಂದೆಲ್ಲ ಅಫಿಡೇವಿಟ್ ಮಾಡ್ತಾ ಇದ್ರಲ್ಲ ಮೇಡಮ್ ಅದು.
ಅದಕ್ಕೆ ಡಾಕ್ಯುಮೆಂಟ್ಸ್ ತೊಗೊಂಡು ಕನ್ಸರ್ನ್ಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್, ಹಳೆ ಜಾತಿ ದಾಖಲೆ ಆಗ್ಬೋದು, ಇಲ್ಲ ಅವ್ರ ತಂದೆ ಜಾತಿ ದಾಖಲೆ ಆಗ್ಬೋದು, ಅಣ್ಣ ತಮ್ಮಂದಿರದ ಆಗ್ಬೋದು, ಇದನ್ನು ಹಾಕ್ಬಿಟ್ಟು ಅವ್ರಿಗೂ ಇವ್ರಿಗೂ ಇರೋ ಏನು ರಿಲೇಷನ್ಶಿಪ್ ಇದೆ ಅಂತ ಹೇಳ್ಬಿಟ್ಟು ಹಾಕಿದ್ರೆ ಅಂಥ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ನ ನಾವು ಖಂಡಿತ 1 ಆರ್ 2 ಡೇಸ್ನಲ್ಲಿ ಇಶ್ಯೂ ಮಾಡ್ತೇವೆ.
ಬೇಕಂತ ತಹಶೀಲ್ದಾರ್ ಆಫೀಸಲ್ಲಿ ಪಬ್ಲಿಕ್ನ ಅಲೆದಾಡಿಸ್ತಾ ಇದ್ದಾರೆ.
ಆ ಥರ ಯಾವುದಾದ್ರೂ ಇದ್ದರೆ ನನ್ನ ಗಮನಕ್ಕೆ ತೊಗೊಂಡು ಬಂದರೆ ಅದು ಯಾತಕ್ಕೋಸ್ಕರ ರಿಜೆಕ್ಟ್ ಆಗಿದೆ ಅಂತ ನಾನು ಖಂಡಿತ ಅವ್ರಿಗೆ ಮನದಟ್ಟು ಮಾಡಿಕೊಡ್ತೇನೆ.
ಮೇಡಮ್, ಅದು ರಿಜೆಕ್ಟ್ ಆಗಿದ್ದು ಅವ್ರ ಫೋನಿಗೆ ಹೋಗೋದಿಲ್ವಾ ಮೇಡಮ್? ಅದು ಅಪ್ಲೈ ಮಾಡಿದ್ರೆ
ಫೋನ್ಗೆ ಮೆಸೇಜ್ ಆಗುತ್ತೆ. ಯಾಕಂದರೆ ಅವರು ಚೆಕ್ ಲಿಸ್ಟು ರೈಸ್ ಮಾಡುವಾಗ ಅವ್ರ ನಂಬರ್ನ ನಾವು ಹಾಕ್ತೀವಿ. ಅವಾಗ ವಿಲೇಜ್ ಅಕೌಂಟೆಂಟ್ ಮುಖಾಂತರ ಆಗಿದ ತಕ್ಷಣ ಯಾರ ಲಾಗಿನಲ್ಲಿದೆ ಅಂತ ಗೊತ್ತಾಗುತ್ತೆ. RA ಲಾಗಿನಿಂದ ಮತ್ತೆ ಯಾರು ಅದು ಸ್ಟೇಜ್ ಬೈ ಸ್ಟೇಜ್ ಅವ್ರಿಗೆ ಮೆಸೇಜ್ ಹೋಗ್ತಾ ಇರುತ್ತೆ. ಯಾರು RA ಹತ್ರ ಇದೆಯಾ, VA ಹತ್ರ ಇದೆಯಾ, ತಹಶೀಲ್ದಾರ್ ಹತ್ರ ಪೆಂಡಿಂಗ್ ಇದೆಯಾ ಅಂತ ಕೂಡ ಅವ್ರಿಗೆ ಗೊತ್ತಾಗುತ್ತೆ. ತಹಶೀಲ್ದಾರ್ ಒನ್ಸ್ ಅಪ್ರೂವ್ ಕೊಟ್ಟ ತಕ್ಷಣ ಸರ್ಟಿಫಿಕೇಟ್ is ready, ನೀವು ತಗೊಳ್ಳಿ ಅಂತ ಕೂಡ ಮೆಸೇಜ್ ಬರುತ್ತೆ ಅವ್ರಿಗೆ.
ಯಾವ ಕಾರಣದಿಂದ ರಿಜೆಕ್ಟ್ ಆಗಿದೆ ಅಂತ ಹೋಗುತ್ತಾ ಮೇಡಮ್? ಅದನ್ನು ಹೋಗುತ್ತಾ?
100% ಗೊತ್ತಾಗುತ್ತೆ ಅವ್ರಿಗೆ. ಅಲ್ಲಿ ಶರ ಇರುತ್ತೆ, ಗೊತ್ತಾಗುತ್ತೆ ಅದು.